ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಜಾತ್ಯತೀತ ಜನತಾದಳದ ನಮ್ಮ ಅಧ್ಯಕ್ಷರು, ಕೋಚಿಮುಲ್ಲಿನ ಮಾಜಿ ಅಧ್ಯಕ್ಷರು, ನಿರ್ದೇಶಕರು, ಈ ಅಮರಜ್ಯೋತಿ ವಿದ್ಯಾಸಂಸ್ಥೆಗಳ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ನೆಚ್ಚಿನ ಅಣ್ಣನವರಾದಂಥ ಕಾಡೇನಹಳ್ಳಿ ನಾಗರಾಜಣ್ಣವರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಮೊಟ್ಟ ಮೊದಲನೇದಾಗಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರಿಗೆ ಭಗವಂತ ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಅಂತ ಮೊಟ್ಟ ಮೊದಲನೇದಾಗಿ ದೇವರಲ್ಲಿ ನಾನು ಆಶಿಸ್ತೇನೆ. ಮುಖ್ಯವಾಗಿ ಹೇಳಬೇಕಾದ್ರೆ ಅವರೊಬ್ಬ ಬಹುಮುಖ ಪ್ರತಿಭೆ. ಯಾಕೆಂದರೆ ಮೂಲತಃ ತಮ್ಮ ವಕೀಲ ವೃತ್ತಿಯನ್ನು ಪ್ರಾರಂಭಿಸಿ ಸುಮಾರು 30 ವರ್ಷಗಳಿಗಿಂತ ಮೇಲ್ಪಟ್ಟು ವಕೀಲ ವೃತ್ತಿಯನ್ನು ಮಾಡಿ ತಮ್ಮ ಅಪಾರವಾದಂಥ ಒಂದು ಜನಸೇವೆಯನ್ನು ಮಾಡಿದಂಥವರು ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು. ವೃತ್ತಿಯಲ್ಲಿ ವಕೀಲರಾಗಿ, ಪ್ರವೃತ್ತಿಯಲ್ಲಿ ರಾಜಕೀಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಂಥವರು. ದಿವಂಗತ ಆಲಂಗೂರು ಶ್ರೀನಣ್ಣವರ ಒಂದು ಗರಡಿಯಲ್ಲಿ ಒಂದು ರಾಜಕೀಯವಾಗಿ ಬೆಳೆದು ಅವರು ಕೋಚಿಮುಲ್ನ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಅಭೂತಪೂರ್ವವಾದಂಥ ಒಂದು ಸೇವೆಯನ್ನು ಈ ತಾಲೂಕಿಗೆ ಕೊಟ್ಟಿರ್ತಕ್ಕಂಥವ್ರು. ಅವರು 3 ಬಾರಿ ನಿರ್ದೇಶಕರಾದರು. ಅವರು 3 ಬಾರಿ ನಿರ್ದೇಶಕರಾಗಲಿಕ್ಕೆ ಕಾರಣ ಜನರು ಅವ್ರ ಮೇಲಿದ್ದಂಥ ಇಟ್ಟಿದ್ದಂಥ ಒಂದು ವಿಶ್ವಾಸ, ಅವರ ಮಾಡಿದಂಥ ಒಂದು ಸೇವೆಯನ್ನು ಪರಿಗಣಿಸಿ 3 ಬಾರಿ ಸತತವಾಗಿ ಅವರನ್ನ ಇಲ್ಲಿ ನಿರ್ದೇಶಕರನ್ನಾಗಿ ಆಯ್ಕೆ ಮಾಡಿದ್ರು. ಅವರು ಏನ್ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ರು ಅದನ್ನ ಹುಸಿ ಮಾಡ್ದಿರ ಅವ್ರಿಗೆ ಏನ್ ಜನ ಜವಾಬ್ದಾರಿ ಕೊಟ್ಟರು ಅದನ್ನ ಬಹಳ ಪರಿಪೂರ್ಣವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ ಈ ತಾಲೂಕಿನ ಜನತೆಗೆ ಒಂದು ಉತ್ತಮವಾದಂಥ ಒಂದು ಸೇವೆಯನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು. ಅಷ್ಟೇ ಅಲ್ಲ, ಈ ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮ ಹಳ್ಳಿಗಾಡಿಂದ ಬರ್ತಕ್ಕಂಥ ಬಹುತೇಕ ಮಕ್ಕಳು ಒಂದು ಒಳ್ಳೆಯ ಒಂದು ಗುಣಾತ್ಮಕವಾದಂಥ ಒಂದು ಶಿಕ್ಷಣ ಕೊಡಬೇಕು ಮಕ್ಕಳಿಗೆ ಎಂತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಈ ಒಂದು ಅಮರಜ್ಯೋತಿ ವಿದ್ಯಾಸಂಸ್ಥೆಯನ್ನು ಪ್ರಾರಂಭಿಸಿ ಬಹುತೇಕ ಮಕ್ಕಳಿಗೆ ಇವತ್ತು ವಿದ್ಯಾದಾನವನ್ನು ಮಾಡ್ತಾ ಇದ್ದಾರೆ. ಈ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥ ಬಹುತೇಕ ಮಕ್ಕಳು ಅತ್ಯುನ್ನತವಾದಂಥ ಒಂದು ಪದವಿಗಳನ್ನು ಅಲಂಕರಿಸಿ ಉತ್ತಮ ಉತ್ತಮವಾದಂಥ ಒಂದು ಕೆಲಸಗಳಲ್ಲಿ ಅವರನ್ನು ತಾವು ತೊಡಗಿಸ್ಕೊಂಡು ತಮ್ಮ ಮೇಲೆ ತಾವು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ಏನೇನು ಅವರು ಜೀವನ ನಡೆಸ್ತಾ ಇರ್ತಕ್ಕಂಥ ಅನೇಕ ನಿದರ್ಶನಗಳು ಇವತ್ತು ನಾವು ನೋಡ್ಬೋದು. ಇವೆಲ್ಲವನ್ನು ಕೂಡ ಒಟ್ಟಾರೆ ನಾವು ಒಂದು ಕಡೆ ಕ್ರೋಢೀಕರಿಸಿ ನೋಡಿದಾಗ ಅದಕ್ಕೆ ನಾನು ಆವಾಗಲೇ ಹೇಳಿದೆ, ಅವರೊಬ್ಬ ಸಮಾಜದ ಒಂದು ಬಹುಮುಖ ಪ್ರತಿಭೆ, ಎಲ್ಲಾ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಒಂದು ಸಮಾಜದ ಬಗ್ಗೆ ಒಂದು ಕಳಕಳಿ ಉಳ್ಳಂಥವ್ರು, ಸಮಾಜದ ಬಗ್ಗೆ ಬಹಳಷ್ಟು ಆಸಕ್ತಿ ಉಳ್ಳಂಥವ್ರು. ಅವರಿಗೆ ಇವತ್ತು ಏನು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ, ನಮ್ಮ ಪಕ್ಷದ ವತಿಯಿಂದ, ಮುಳಬಾಗಿಲು ತಾಲೂಕಿನ ಒಂದು ಜಾತ್ಯತೀತ ಜನತಾದಳದ ಒಂದು ಪಕ್ಷದ ವತಿಯಿಂದ ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳಿ, ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.